ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳ್ತಾ ಇಲ್ವಾ? ಎಷ್ಟೇ ಹೇಳಿದ್ರೂ ನಿಮ್ಮ ವಿಚಾರಗಳ ವಿರುದ್ಧವಾಗೇ ಅವರು ನಿಮ್ಮ ಜೊತೆ ವಾದ ಮಾಡ್ತಾ ಇದ್ದಾರಾ? ಹಠ ಮಾಡಿ ಮಾಡಿ ಮುಂದೊಂದು ದಿನ ದೊಡ್ಡದು ಯಾವುದೋ ಸಮಸ್ಯೆಗೆ ಅಥವಾ ಆಘಾತಕರ ಸನ್ನಿವೇಶಕ್ಕೆ ಒಳಗಾಗ್ಬಿಡ್ಬೋದು ಅಂತ ಭಯ ಕಾಡ್ತಾ ಇದೆಯಾ? ಏನಪ್ಪ ಮಾಡೋದು ಈ ಥರದ ಮಕ್ಕಳಿಗೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದರೆ ಈ ವಿಡಿಯೋಲಿ ಮಕ್ಕಳು ನಿಮ್ಮ ಸೂಕ್ತ ಸಲಹೆ ಸೂಚನೆಗಳಿಗೆ ನಿಮ್ಮ ಮಾತನ್ನು ಕೇಳೋ ಥರ ಒಂದು ಅಮೇಝಿಂಗ್ ಮೈಂಡ್ ಪ್ರೋಗ್ರಾಮಿಂಗನ್ನ ನೀವು ಪೋಷಕರಾಗಿ ಮಾಡಬಹುದು. ಅದನ್ನು ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ವೀಕ್ಷಕರೇ, ಔಷಧರಹಿತ ಚಿಕಿತ್ಸೆಯ ಸಲಹೆಗೆ ನಿಮ್ಗೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಎಷ್ಟೋ ಸಾರಿ ನಮ್ಮ ಮಕ್ಕಳು ಒಂದು ಅಡೋಲೆಸೆಂಟ್ ಅಥವಾ ಟೀನೇಜಿನ ವಯಸ್ಸಿಗರಾದಾಗ ಅವ್ರಿಗೆ ಚಿಕ್ಕ ವಯಸ್ಸಲ್ಲಿ ಚೆನ್ನಾಗಿ ಹೊಡಿತಾ ಇದ್ವಲ್ಲ, ಆ ಥರ ಹೊಡೆದು ಬುದ್ಧಿ ಹೇಳೋಕ್ಕಾಗಲ್ಲ, ಅಥವಾ ವಯಸ್ಸಿಗೆ ಬಂದಿದ್ದಾರೆ ಅವ್ರನ್ನ ಜೋರು ಜೋರಾಗಿ ಬೈಯೋಕ್ಕೂ ಆಗಲ್ಲ, ಚಿಕ್ಕ ಚಿಕ್ಕ ವಿಷಯಕ್ಕೂ ಅಳೋದು, ಕೋಪ ಮಾಡ್ಕೊಳ್ಳೋದು, ರೂಮ್ಗೆ ಹೋಗಿ ಬಾಗ್ಲು ಹಾಕೊಂಡು ಕತ್ಲೆ ಕೋಣೆಯಲ್ಲಿ ಊಟ ಬಿಟ್ಟು ಕೂತ್ಕೊಳ್ಳೋದು, ಈ ಥರದ್ದೆಲ್ಲ ಮಾಡ್ತಾರೆ. ಆದರೆ ಹೇಗಪ್ಪ ಅವ್ರನ್ನ ನಾವು ಹೇಳೋ ಮಾತು ಕೇಳೋ ಥರ ಮಾಡೋದು ಅನ್ನೋ ಚಿಂತೆಯಲ್ಲಿ ಬಹುಪಾಲು ಪೋಷಕರು ಇದ್ದೇ ಇರ್ತಾರೆ. ಯಾಕೆಂದರೆ ಆ ಏಜ್ ಬ್ರ್ಯಾಕೆಟೇ ಆಗಿದೆ ಮಕ್ಕಳದು. ಹಾರ್ಮೋನ್ಸ್ ಚೇಂಜ್ ಆಗ್ತಾ ಇರುತ್ತೆ, ಫ್ರೆಂಡ್ಸ್ ಜೊತೆಲಿ ಬೇರೆ ಬೇರೆ ಏನೋ ಹೊಸ ವಿಚಾರಗಳನ್ನು ತುಂಬಿಕೊಂಡು ಮನೆಗೆ ಬಂದಿರ್ತಾರೆ. ಅಪ್ಪ ಅಮ್ಮ ಹೇಳೋದೆಲ್ಲ ಏನೋ ಶತ್ರುಗಳು ನಮಗೆ ಏನೋ ಪನಿಷ್ಮೆಂಟ್ ಕೊಡ್ತಾ ಇದ್ದಾರೆ ಅನ್ನೋ ಥರ ಮಕ್ಕಳು ಬಿಹೇವ್ ಮಾಡ್ತಾ ಇರ್ತಾರೆ. ಈ ಥರದ ಪರಿಸ್ಥಿತಿಯಲ್ಲಿ ಹೇಗಪ್ಪ ಇದನ್ನು ನಿಭಾಯಿಸೋದು, ಏನು ಮಾಡೋದು ಅಂತ ಒಂದು ರೀತಿ ಭಯ ಕಾಡ್ತಾ ಇದ್ರೆ, ಇನ್ನೊಂದು ಕಡೆ ಮುಂದೆ ತೊಂದರೆ ಆದರೆ ನನ್ನ ಮಗುನೇ ಅಲ್ವಾ ಅನುಭವಿಸೋದು, ಯಾರಾದರೂ ಹೇಗಾದರೂ ಬಂದು ಆ ಮಗುಗೆ ತಿಳಿ ಹೇಳಬಾರ್ದ ಅಂತ ಅನ್ನಿಸ್ತಾ ಇರುತ್ತೆ. ಚಿಕ್ಕ ವಯಸ್ಸಲ್ಲಿ ನಾವು ಎಷ್ಟೋ ತಪ್ಪು ಮಾಡಿ ಅಪ್ಪ ಅಮ್ಮನ ಮಾತು ಕೇಳದೆ ಹೇಳ್ತಾರಲ್ಲ ಬೆರಳು ಸುಟ್ಕೊಂಡ್ವಿ ಅಂತ, ಆ ಥರ ತೊಂದರೆಗೆ ಒಳಗಾಗಿ ಈಗ ನಮ್ಮ ಮಕ್ಕಳು ಆ ಥರದ ಸಮಸ್ಯೆಗೆ ಒಳಗಾಗಬಾರ್ದಪ್ಪ ಅಂತ ಸಹಜವಾಗಿ ಆಸೆ ಪಡೋ ಪೋಷಕರಿಗೆ ಹೇಗೆ ನನ್ನ ಮನಸ್ಸಿನಲ್ಲಿ ರಿಯಲ್ ಇಂಟೆನ್ಷನ್ ಏನಿದೆ ಅಂದರೆ, ನೀನು ಈ ಥರ ಮಾಡಿದ್ರೆ ಹೀಗಾಗತ್ತೆ, ಅದರಿಂದ ನಾನು ನಿನ್ನ ಅವಾಯ್ಡ್ ಮಾಡ್ತಾ ಇದ್ದೀನಿ ಅನ್ನೋ ಆ ನಿಜವಾದ ಒಂದು ಭಾವ ಏನಿದೆ ಅದನ್ನು ತಿಳಿ ಹೇಳೋದು ಅಂತ ಅನಿಸುತ್ತೆ. ಎಷ್ಟೋ ಸಾರಿ ಪೋಷಕರು ನಮ್ಮ ಹತ್ರ ಟ್ರೀಟ್ಮೆಂಟಿಗೆ ಬಂದಾಗ ಹೇಳ್ತಾ ಇರ್ತಾರೆ, ಮಕ್ಕಳನ್ನ ಕರ್ಕೊಂಬಂದಾಗ ಎಷ್ಟೋ ಸಾರಿ ಸಮಾಧಾನವಾಗಿ ಕೂತ್ಕೊಂಡು ನೋಡಪ್ಪ ಈ ವಿಚಾರಗಳಿಗೆ ನಾನು ಬೇಡ ಅಂತ ಇದ್ದೀನಿ, ಈ ವಿಚಾರಗಳಿಗೆ ಇದು ತಪ್ಪು ಅಂತ ಹೇಳ್ತಾ ಇದ್ದೀನಿ ಅಂತ ಸಮಾಧಾನವಾಗಿ ಕೂತ್ಕೊಳ್ಳೋಕ್ಕೆ ಶುರು ಮಾಡಿದಾಗಲೇ ಅದು ಓವರ್ the dinner ಇರಬಹುದು ಅಥವಾ ಆರಾಮಾಗಿ ಯಾವತ್ತೋ ಒಂದಿನ ಟಿ ವಿ ನೋಡ್ತಾ ಮಾತಾಡೋದಿರ್ಬೋದು, ವಿಚಾರ ಫ್ಲೇರಪ್ ಆಗಿ ಒಬ್ಬರ ಮಾತು ಒಬ್ಬರಿಗೆ ಅರ್ಥ ಆಗದೆ ಇರೋ ಥರ ಜಗಳಕ್ಕೆ ತಿರ್ಕೊಂಡ್ಬಿಡತ್ತೆ. ಅದರಿಂದ ಏನು ಮಾಡಬಹುದು? ಖಂಡಿತ ಒಂದು ಸೂಕ್ತವಾದ ಮೈಂಡ್ ಪ್ರೋಗ್ರಾಮಿಂಗ್ ಮೂಲಕ, ಹಿಪ್ನೋಥೆರಪಿಯಲ್ಲಿರೋ ಒಂದು ಅಮೇಝಿಂಗ್ ಮೆಥಡ್ ಮೂಲಕ ಡೈರೆಕ್ಟಾಗಿ ನಿಮ್ಮ ಮನಸ್ಸಲ್ಲಿರೋ ವಿಚಾರವನ್ನು ಮಗುವಿನ ಸುಪ್ತ ಮನಸ್ಸಿಗೆ ವರ್ಗಾವಣೆ ಮಾಡ್ಬೋದಾಗಿದೆ.
ಇದಕ್ಕೆ ನಾವು ವಿಸ್ಪರಿಂಗ್ ಮೆಥಡ್ ಅಂತ ಹೇಳ್ತೀವಿ. ಹೌದು, ಗುಸುಗುಟ್ತಾ ವಿಚಾರವನ್ನ ನೀಟಾಗಿ ನೀವು ಅನ್ಕೊಂಡಿರೋ ಥರ ಮಗು ಮಾಡೋ ಹಾಗೆ ಮಾಡಬಹುದು ಗೊತ್ತಾ? ಹೇಗೆ ಮಾಡೋದು ಖಂಡಿತ ತಿಳಿಸ್ಕೊಡ್ತೀನಿ. ಆದರೆ ಅದಕ್ಕಿಂತ ಮುಂಚೆ ಯಾವ ಒಂದು ವಿಚಾರವನ್ನ ನಿಮ್ಮ ಮಗುವಿಗೆ ತಿಳಿ ಹೇಳೋಕೆ ನೀವು ಇಷ್ಟಪಡ್ತಾ ಇದ್ದು ಮಗು ಅದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ಯಾವ ಥರದ ಸಂದರ್ಭದಲ್ಲಿ ಒಳಗಾಗಿದ್ದೀರಾ, ಅದನ್ನು ಕಮೆಂಟ್ ಬಾಕ್ಸಲ್ಲಿ ಸಂಕ್ಷಿಪ್ತವಾಗಿ ತಿಳಿಸಿ. ಅದಕ್ಕೆ ಸೂಕ್ತವಾದ ಸಲಹೆಯನ್ನು ರಿಪ್ಲೈ ಮಾಡೋ ಪ್ರಯತ್ನವನ್ನು ಮಾಡ್ತೀವಿ. ಉದಾಹರಣೆಗೆ ಒಂದು ಟೀನೇಜ್ ಹುಡುಗಿ ಯಾವುದೋ ಹುಡುಗನ್ನ ಪ್ರೀತಿಸ್ತಾ ಇರೋದು, ಆ ಹುಡುಗ ಸರಿ ಇಲ್ಲ, ಅವ್ನ ಪೋಲಿ ಗೊತ್ತಿದೆ, ಇಷ್ಟು ಚಿಕ್ಕ ವಯಸ್ಸಲ್ಲಿ ಪ್ರೀತಿಯೆಲ್ಲ ಬೇಕಾ, ವಿದ್ಯಾಭ್ಯಾಸ ಪೂರ್ತಿ ಹಾಳಾಗೋಗುತ್ತೆ ಅಂತ ಗೊತ್ತಿದ್ರೂ ಮಗು ಮಾತು ಕೇಳದೆ ಇರೋದು, ಚಿಕ್ಕ ವಯಸ್ಸಲ್ಲೇ ಬೈಕ್ ಕೊಡಿಸು, ಅದು ಕೊಡಿಸು, ಇದು ಕೊಡಿಸು ಅಂತ ಹಠ ಮಾಡ್ತಾ ಇರೋದು, ಅಥವಾ ಬೇಡ ಈ ಕೋರ್ಸ್ ಬೇಡ ನಿಂಗೆ ಸೂಟ್ ಆಗಲ್ಲ, ಅಥವಾ ಇಲ್ಲಿ ಹೋಗೋದು ಬೇಡ, ಅಥವಾ ಈ ಫ್ರೆಂಡ್ಸ್ ಸವಾಸ ಬೇಡ ಅಂದ್ರೂ ಮಾತು ಕೇಳದೆ ಇರೋದು, ಈ ಥರದ್ದೆಲ್ಲ ಪರಿಸ್ಥಿತಿ ಇರುತ್ತೆ. ಆ ಥರದ ಒಂದು ಸಂದರ್ಭವನ್ನು ನೀವು ಅನುಭವಿಸ್ತಾ ಇದ್ರೆ ಖಂಡಿತ ಅದನ್ನು ಮೆನ್ಷನ್ ಮಾಡಿ. ವೆಲ್, ನಾನೀಗ ಹೇಳ್ಕೊಡುವಂತಹ ಒಂದು ಅಮೇಝಿಂಗ್ ಪವರ್ಫುಲ್ ಮೈಂಡ್ ಟ್ರಿಕ್ ತಿಳಿಸೋಕ್ಕಿಂತ ಮುಂಚೆ ಒಂದು ವಿಶೇಷವಾದ ಸೂಚನೆ. ಇಲ್ಲಿ ತಂದೆ ತಾಯಿಯಾಗಿ ನಮಗೆ ಎಲ್ಲ ಗೊತ್ತಿದೆ, ನಾವು ಹೇಳೋ ಥರ ಮಗು ಕೇಳಿದ್ರೆ ನಮಗೂ ಒಳ್ಳೇದು ಅವ್ರಿಗೂ ಒಳ್ಳೇದು ಅಂತ ನಮ್ಗೆ ಅನಿಸುತ್ತೆ, ಹೌದು. ಆದರೆ ಕೆಲವು ಸತಿ ಕೆಲವು ನಿರ್ಧಾರಗಳು ನಮ್ಮ ಮೂಗಿನ ನೇರಕ್ಕಿದ್ದಾಗ ನಮಗೆ ಆ ಮಗು ಆಸೆ ಏನಾದರೂ ಇತ್ಕೊಂಡು ಹೋಗಲಿ, ನಾನು ಹೇಳೋದೇ ಆಗಬೇಕು ಅನ್ನೋ ಅಹಂ ಮುಂದೆ ಬಂದ್ಬಿಡುತ್ತೆ. ಅಷ್ಟೇ ಅಲ್ಲ, ಒಂದು ರೀತಿ ಡಿಕ್ಟೇಷನ್ಶಿಪ್ ಯಾವ ಥರ ಆಗುತ್ತೆ ಅಂದರೆ, ನನ್ನ ಜೀವನದಲ್ಲಿ ನಾನು ಅಪೂರ್ಣಗೊಳಿಸಿರೋ ಕನಸನ್ನು ನೀನೇ ಪೂರ್ಣಗೊಳಿಸ್ಬೇಕು ಅಂತ ತನ್ನ ಅತೃಪ್ತಿಯನ್ನು, ತನ್ನ ಹಿಂಸೆಯನ್ನು, ತನ್ನ ಜಿಗುಪ್ಸೆಯನ್ನು, ತನ್ನ ಕೊರಗನ್ನು, ತನ್ನ ಅಸಮಾಧಾನವನ್ನು ಇಷ್ಟ ಇದೆಯೋ ಇಲ್ವೋ ಅದು ಹೋರಬೇಕು, ಆ ಮಗು ಹೇರಬೇಕು ಅನ್ನುವಂಥ ಒಂದು ತುಂಬಾ ಸಂಕ್ಷಿಪ್ತವಾದ ಮನೋಭಾವನೆ ಕೆಲವು ಪೇರೆಂಟ್ಸಲ್ಲಿ ಇರುತ್ತೆ. ದಯವಿಟ್ಟು ಆ ಥರದ ಕೆಲಸವನ್ನು ಮಾಡೋಕ್ಕೆ ಹೋಗಬೇಡಿ. ಮಕ್ಕಳಿಗೆ ಎಷ್ಟೋ ವಿಚಾರದಲ್ಲಿ ನಿಮಗಿಂತ ಹೆಚ್ಚು ಕ್ಲಾರಿಟಿ ಇರುತ್ತೆ ಏನು ಬೇಕು ಅಂತ. ಸೊ ನಾನು ಈ ಹೇಳೋ ಮೆಥಡ್ನ ಸಿಕ್ ಸಿಕ್ಕೆಲ್ಲ ವಿಷಯಕ್ಕೂ ನಿಮ್ಮ ಮೂಗಿನ ನೇರಕ್ಕೆ ಯೋಚನೆ ಮಾಡ್ತಾ, ಅಹಮ್ಮಿನಲ್ಲಿ ಸಂಕ್ಷಿಪ್ತವಾಗಿ ಯೋಚನೆ ಮಾಡ್ತಾ ಎನ್ಫೋರ್ಸ್ ಮಾಡೋದು ಬೇಡ. It is not appropriate. And spiritually ಹೇಳಬೇಕು ಅಂದರೆ ಕೆಲವು ಸತಿ ಕಾರ್ಮಿಕ್ ಇಂಟರ್ಫಿಯರೆನ್ಸ್ ಅಂತ ಹೇಳ್ತೀವಿ. ಅಂದರೆ ಮಗು ಏನೋ ಫಾರ್ ಎಕ್ಸಾಂಪಲ್ ಕಾಮರ್ಸ್ ತೊಗೋಬೇಕು ಅಂತಿರುತ್ತೆ, ನಿಮಗೆ ನೀವು ಡಾಕ್ಟರ್ ಆಗಬೇಕು ಅಂತಿರುತ್ತೆ, ಆಗೋಕ್ಕಾಗಿರಲ್ಲ. ಅದಕ್ಕೆ ನೀನು ಸೈನ್ಸೇ ತೊಗೋಬೇಕು, ಇಲ್ಲಾಂದರೆ ನಾನು ವಿಷ ಕುಡ್ಬಿಡ್ತೀನಿ, ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ಬಿಡ್ತೀನಿ, ಇಲ್ಲ ನಿಮ್ಮ ಅಪ್ಪಂಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಈ ಥರ ಬ್ಲ್ಯಾಕ್ ಮೇಲ್ ಮಾಡಿ ಮಗುವನ್ನ ಫೋರ್ಸ್ ಮಾಡಿದಾಗ ಅದಕ್ಕೆ ಎಲ್ಲೋ ಒಂದು ಕಡೆ ಆತ್ಮದ ಒಂದು ಅದರದ್ದು ಇಂಟೆನ್ಷನ್ ಏನಿದೆ ಆ ಕಾಂಟ್ರಾಕ್ಟ್ ಜೊತೆ ನಾನು ಉದಾಹರಣೆ ಕೊಡ್ತಾ ಇದ್ದೀನಿ, ನೀವು ಇಂಟರ್ಫಿಯರ್ ಮಾಡಿದಾಗ ನಿಮಗೂ ಅದು ಪಾಪದ ಲೆಕ್ಕನೇ ಬರುತ್ತೆ. ಸೊ ಸ್ವಲ್ಪ ನಿರಾಳವಾಗಿ ಯೋಚನೆ ಮಾಡಿ, ಇದು ಖಂಡಿತ ಆಘಾತಕರ ಮಗುಗೆ ಅಂದಾಗ ಮಾತ್ರ ನೀವು ಅದನ್ನು ತಗೊಳ್ಳಿ. ಉದಾಹರಣೆ ಕೊಡ್ತೀನಿ, ನನ್ನ ಹತ್ರ ಸುಮಾರು ಜನ Therapy ಕ್ಲೈಂಟ್ಗಳು ಬಂದಾಗ ಹೇಳ್ತಾರೆ, ನನ್ನ ಮಗನಿಗೆ ಸ್ವಲ್ಪ ಸೈಕಲಾಜಿಕಲ್ ಇಶ್ಯೂ ಇದೆ, ಸೈಕ್ಯಾಟ್ರಿಸ್ಟ್ ಹತ್ರ ಕರ್ಕೊಂಡು ಹೋಗಿದ್ವಿ, ವಿಪರೀತ ಅವ್ನು ಅಗ್ರೆಸಿವ್ ಆಗೋದು, ಕೈಯಲ್ಲಿರೋದನ್ನೆಲ್ಲ ಬಿಸಾಕೋದು ಮಾಡ್ತಾನೆ. ಅವ್ರು ಹೇಳಿದ್ದಾರೆ ಒಂದು ಹದಿನೈದು ಇಪ್ಪತ್ತು ದಿನ ಅಟ್ಲೀಸ್ಟ್ ಒಂದು ಸ್ವಲ್ಪ ಮಾತ್ರೆ ತೊಗೊಳಪ್ಪ, ಸಮಾಧಾನ ಆದಮೇಲೆ ಬೇಕಾದ್ರೆ ನೀನು ಮೆಡಿಟೇಷನ್ ಮಾಡಿ ಅಥವಾ ಮೂಲ ಕಾರಣವನ್ನು ತಿಳ್ಕೊಂಡು ನೀನು ಟ್ರಾಮಾ ಇದ್ದರೆ ವಾಸಿ ಮಾಡ್ಕೊಳ್ಬಹುದು ಅಂತ. ಬಟ್ ಆ ಮಗು ಮಾತು ಕೇಳ್ತಾ ಇರಲ್ಲ. ಆ ಥರದ ಸಂದರ್ಭಗಳಲ್ಲಿ ಇದನ್ನು ಉಪಯೋಗಿಸ್ಬೋದು. ಉದಾಹರಣೆ ಕೊಡ್ತಾ ಇದ್ದೀನಿ. ಸೊ ಸೂಕ್ತವಾದದ್ದು ಸೂಕ್ತವಾಗದೇ ಇರೋದು ಅದನ್ನು ನೀವು ನಿರ್ಧಾರ ಮಾಡಿ ಈ ಮೆಥಡ್ನ ಮಾಡಿ. ಇನ್ನು ಈ ಮೆಥಡ್ ತುಂಬಾ ಸುಲಭವಾದದ್ದು, ನೀವು ಮಾಡಬೇಕಾಗಿರೋದು ಇಷ್ಟೇ.
ಮಗು ಮಲ್ಕೊಂಡ್ಮೇಲೆ ಯಾವ ಏಜ್ ಮಗುಗಾದರೂ ಮಾಡಬಹುದು ಇದನ್ನು. ಉದಾಹರಣೆಗೆ ಒಂದು ಎರಡೂವರೆ ಮೂರು ವರ್ಷದ ಮಗು ರಾತ್ರಿ ಬೆಡ್ ವೆಟ್ಟಿಂಗ್ ಮಾಡ್ಕೊಳ್ತಾ ಇದೆ, ಆ ಮಗುವಿಂದ ಹಿಡಿದು ದೊಡ್ಡ ಹತ್ತನೇ ಕ್ಲಾಸು ಪಿ ಯು ಸಿ ಮಕ್ಕಳವರೆಗೂ ಈ ಒಂದು ಮೆಥಡ್ನ ನೀವು ಯೂಸ್ ಮಾಡಬಹುದು. ಹನ್ನೆರಡು ವರ್ಷದ ಒಳಗಿನ ಮಕ್ಕಳಿಗೆ ಇದು ತುಂಬ ಜಾಸ್ತಿ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಅನ್ನೋದು ನನ್ನ ಎಕ್ಸ್ಪೀರಿಯನ್ಸಲ್ಲಿ ಕಂಡು ಬಂದಿದೆ. ಬಟ್ ಯಾರಿಗೆ ಬೇಕಾದ್ರೂ ಮಾಡಬಹುದು. ಮಗು ಮಲ್ಕೊಂಡ್ಮೇಲೆ ಒಂದು ಗಂಟೆಗಳ ನಂತರ ನೀವು ಗಮನಿಸಿದ್ರೆ ರೆಮ್ ಅಂತೀವಿ, ಅಂದರೆ ರ್ಯಾಪಿಡ್ I movement. ಹೀಗೆ ಕಣ್ಣು ಮುಚ್ಚಿ ಈ ಥರ ಪಟ್ಪಟ ಅಂತ ಇರುತ್ತೆ ಕಣ್ರೆಪ್ಪೆ. ಓಕೆ, ಆ ಸ್ಥಿತಿಗೆ ಹೋಗೋವರೆಗೂ ಸ್ವಲ್ಪ ಕಾಯಬೇಕು. ಆ ಸ್ಥಿತಿಗೆ ಹೋದ ಮೇಲೆ ನಿಧಾನವಾಗಿ ತಂದೆ ಅಥವಾ ತಾಯಿ ಆ ಮಗುವಿನ ಕಿವಿಯ ಬಳಿ ಹೋಗಿ ವಿಸ್ಪರಿಂಗ್ ಮೆಥಡ್ ಅಂತ ಹೇಳದ್ನಲ್ಲ, ಗುಸುಗುಸು ಅಂತ ನಿಮಗೆ ಏನು ಬೇಕೋ ಮಗುವಿನಿಂದ ಅಥವಾ ಮಗು ಏನು ಮಾಡಿದ್ರೆ ಸೂಕ್ತಾನೋ ಅದು ಪಾಸಿಟಿವ್ ಆಗಿ ಯಾವುದೇ ನಕಾರಾತ್ಮಕ ಪದಗಳ ಬಳಕೆ ಇಲ್ಲದೆ ಮಗುವಿನ ಕಿವಿಯಲ್ಲಿ ಗುಸ್ಗುಟ್ಟು ಹೇಳಬೇಕು. ಫಾರ್ ಎಕ್ಸಾಂಪಲ್, ಈ ಏಜಲ್ಲಿ ನಿನಗೆ ತುಂಬ ಮೆಚೂರ್ಡಾಗಿ ಅರ್ಥ ಆಗ್ತಾ ಇದೆ, ನೀನಿನ್ನೂ ಏಯ್ಟೀನ್ ಟಚ್ ಆಗಿಲ್ಲ, ಬೈಕ್ ನಿನಗೆ ಬೇಡ, ಅದು ಸೇಫ್ ಅಲ್ಲ, ಆದ್ದರಿಂದ ನೀನು ಕರೆಕ್ಟ್ ಚಾಯ್ಸ್ ಮಾಡ್ತಾ ಇದೆಯಾ, ಅಪ್ಪ ಅಮ್ಮ ಹೇಳೋದು ನನ್ನ ಸೇಫ್ಟಿಗೆ ನನ್ನ ಹೆಲ್ತ್ಗೆ ಅಂತ ನಿನಗೆ ಗೊತ್ತಾಗ್ತಾ ಇದೆ, ಆದ್ದರಿಂದ ನೀನು ಅಪ್ಪ ಅಮ್ಮನ ಮಾತು ಕೇಳಿ ಪರವಾಗಿಲ್ಲ, ನಾನು ಇನ್ನೊಂದು ಎರಡು ವರ್ಷ ಬಿಟ್ಕೊಂಡು ಬೈಕ್ ತೊಗೊಳ್ತೀನಿ, ಈಗ ಸದ್ಯಕ್ಕೆ ನನ್ನ ಓದಿನ ಮೇಲೆ ನಾನು ಫೋಕಸ್ ಮಾಡ್ತೀನಿ, ನನ್ನ ಸೇಫ್ಟಿ ನನಗೆ ಹೆಚ್ಚು ಮುಖ್ಯ, ನನ್ನ ದೇಹನ ನಾನೇ ಕಾಪಾಡ್ಕೊಳ್ಬೇಕು ಅನ್ನೋದು ನಿನಗೆ ಗೊತ್ತಾಗಿರೋದ್ರಿಂದ ನೀನು ತುಂಬ ಸುಲಭವಾಗಿ ಅಪ್ಪ ಅಮ್ಮನ ಮಾತನ್ನು ಕೇಳಿ ಅದರ ಸಲಹೆ ಪ್ರಕಾರ ಸರಿದಾರಿಯಲ್ಲಿ ನೀನು ಜೀವನದಲ್ಲಿ ಮುಂದೆ ಹೋಗ್ತೀಯಾ, ನೀನು ಸೇಫ್ ಆಗಿದೆಯಾ, ಪ್ರೊಟೆಕ್ಟೆಡ್ ಆಗಿದೆಯಾ, ಸರಿಯಾದ ನಿರ್ಧಾರಗಳನ್ನು ತಗೊಳ್ತೀಯಾ ಅಂತ ಹೇಳ್ಬಹುದು. ಬಟ್ ಅದಕ್ಕಿಂತ ಮುಂಚೆ ಒಂದು ಎರಡು ಮೂರು ಸೆಂಟೆನ್ಸು ಸ್ವಲ್ಪ ಲವ್ ಎನರ್ಜಿಯನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ಳಿ. ಅಂದರೆ ಮಗನೇ ಅಥವಾ ಮಗಳೇ, ನಾನು ನಿನ್ನ ತುಂಬ ಪ್ರೀತಿಸ್ತೀನಿ, ನಿಂಗೆ ಗೊತ್ತಿದೆ, ನೀನೇ ನನ್ನ ಪ್ರಪಂಚ, ನೀನಂದರೆ ನಮಗೆ ತುಂಬ ಪ್ರೀತಿ, ನೀನು ಎಷ್ಟು ಒಳ್ಳೆಯವನು ಅಥವಾ ಒಳ್ಳೆಯವಳು, ನೀನು ಎಷ್ಟು ಸುಂದರವಾಗಿದೆಯಾ, ಆಹಾ ನಿನ್ನ ಮನೇಲಿ ಓಡಾಡ್ತಾ ಇದ್ದರೆ ನಮ್ಗೆ ಆನಂದವೋ ಆನಂದ, ನೀನು ಯಾವಾಗಲೂ ಸರಿಯಾದ ನಿರ್ಧಾರಗಳು ತಗೊಳ್ತೀಯ ಅನ್ನೋ ಸಂಪೂರ್ಣ ಆತ್ಮವಿಶ್ವಾಸ, ನಂಬಿಕೆ ನಮಗಿದೆ. ಈ ಥರ ಪಾಸಿಟಿವ್ ಸ್ಟೇಟ್ಮೆಂಟ್ಗಳನ್ನು ರಿಪಿಟೇಟಿವ್ ಆಗಿ ಹೇಳದ ಮೇಲೆ ನೀವು ನಿಧಾನವಾಗಿ ಈ ಪ್ರೋಗ್ರಾಮಿಂಗ್ ಮಾಡಬಹುದು. ನಾನಾಗಲೇ ಹೇಳಿದೆ, ಬೆಡ್ ವೆಟ್ಟಿಂಗ್ ಮಾಡೋ ಮಗುಗೆ ನೀನು ಈಗ ತಾನೇ ಸುಸ್ಸು ಮಾಡಿ ಮಲಗಿದ್ಯಾ, ನೆಕ್ಸ್ಟು ಬೆಳಗ್ಗೆ ಎದ್ದ ಮೇಲೆ ನೀನು ಸುಸ್ಸು ಮಾಡ್ತೀಯಾ, ಅಲ್ಲಿವರೆಗೂ ರಿಲ್ಯಾಕ್ಸ್ಡಾಗಿ ಮಲಗಿರ್ತೀಯಾ ಅಂತಾನೋ, ಅಥವಾ ಯಾವುದೋ ಬೇಡದೇ ಇರೋ ಹುಡುಗ ಅಥವಾ ಹುಡುಗಿ ಸವಾಸ ಮಾಡಿದರೆ ನಿನಗೆ ಗೊತ್ತಾಗ್ತಾ ಇದೆ ಅವನು ವಾಸ್ತವದಲ್ಲಿ ಎಂಥವನು, ಆತನಿಂದ ನಿನಗೆ ಯಾವುದೇ ರೀತಿ ಒಳಿತಾಗಲ್ಲ ಮತ್ತು ನಿನ್ನ ಏಜ್ ಕೂಡ ಅಪ್ರಾಪ್ರಿಯೇಟ್ ಆಗಿಲ್ಲದೆ ಇರೋದ್ರಿಂದ ನೀನು ನಿನ್ನ ಹಾರ್ಮೋನ್ಸ್ ಲೆವೆಲಲ್ಲಿ ಏನು ಚೇಂಜಸ್ ಆಗ್ತಾ ಇದೆ ಅದನ್ನು ಅರ್ಥ ಮಾಡಿಕೊಂಡು ಸೂಕ್ತವಾಗಿ ನಿಯಂತ್ರಣಕ್ಕೆ ತಗೊಳ್ತೀಯಾ, ನೀನು ತುಂಬ ಸಮಾಧಾನಕರವಾಗಿದೆಯಾ, ಅಪ್ಪ ಅಮ್ಮನ ಸಲಹೆ ಸೂಚನೆಗಳನ್ನು ಆನಂದವಾಗಿ ಶಾಂತಿಯಿಂದ ಸ್ವೀಕರಿಸ್ತೀಯಾ, ಮನೆಯಲ್ಲಿ ಶಾಂತಿಯುತವಾಗಿದೆಯಾ, ನಮ್ಮ ಮನೆಯ ಶಾಂತಿಯನ್ನು ಹೆಚ್ಚು ಮಾಡ್ತಾ ಇದೆಯಾ. ಈ ರೀತಿ ತುಂಬ ಪ್ಯಾರಾಗ್ರಾಫ್ ಗಟ್ಟಲೆ ಹೇಳೋದು ಬೇಡ, ಬೇಕಾದ್ರೆ ಮೊದಲೇ ಬರೆದು ಇಟ್ಕೊಳ್ಳಿ, ಕ್ಲಾರಿಟಿ ನೀವು ತಗೊಳ್ಳಿ ನೀವೇನು ಹೇಳಬೇಕು ಅಂತ.
ತೀರಾ ವಿಸ್ಪರಿಂಗ್ ಮಾಡ್ಬೇಕಾದ್ರೆ ಅಳೋದು, ನಿಂಗೆ ಅರ್ಥ ಆಗ್ತಾ ಇಲ್ವಾ ಅಂತ ಗೋಳಾಡೋದು, ಆ ಥರ ಮಾಡಬಾರ್ದು. ಮಗು ತುಂಬ ಸೂಕ್ಷ್ಮವಾದ ಆಲ್ಫಾ ಸ್ಟೇಟಲ್ಲಿರುತ್ತೆ. He or she will observe all the instructions. So ತುಂಬ ಕ್ಲಾರಿಟಿಯಲ್ಲಿ ಒಂದು ಪ್ರಿಸೈಸ್ ಅಂತೀವಿ, ಅಂದರೆ ಕರೆಕ್ಟಾಗಿ ನಿರ್ದಿಷ್ಟವಾದ ವಾಕ್ಯಗಳನ್ನು ನೀವು ಆ ಒಂದು ಪ್ರೋಗ್ರಾಮಿಂಗ್ ಥರ ಮಗುಗೆ ಹೇಳಿ, ಅದು ಆಲ್ರೆಡಿ ಮಾಡಿದೆ ಅಂತ ಗ್ರೇಟ್, ನಿನ್ಗೆ ಗೊತ್ತು ನಾವು ನಿನ್ನನ್ನು ಪ್ರೀತಿಸ್ತೀವಿ ಅಂತ, ನನಗೆ ಗೊತ್ತು ನೀನು ಇದನ್ನು ಅರ್ಥ ಮಾಡ್ಕೊಳ್ತೀಯ ಅಂತ, ನಿನ್ನ ಒಳಿತಿಗೆ ಏನು ಸೂಕ್ತನೋ ಆ ನಿರ್ಧಾರ ತಗೊಳ್ತೀಯ ಅಂತ, thank you so much, I love you ಅಂತ ಹೇಳಿ ಖುಷಿ ಖುಷಿಯಾಗಿ ಆ ಒಂದು ಐದರಿಂದ ಆರು ಸ್ಟೇಟ್ಮೆಂಟ್ಗಳನ್ನು, ಒಂದೊಂದು ಸಂದರ್ಭದಲ್ಲೂ ಅದು ವಿಭಿನ್ನವಾಗಿರುತ್ತಲ್ವ, ಅದನ್ನು ವೈಂಡ್ ಮಾಡಿ ಒಂದು ಹ್ಯಾಪಿ ಆ್ಯಸ್ if ಮಗು ಆಲ್ರೆಡಿ ಅದನ್ನು ಅರ್ಥ ಮಾಡ್ಕೊಂಡಿದೆ, ಅಬ್ಸರ್ವ್ ಮಾಡಿದೆ, ಗ್ರಾಸ್ಪ್ ಮಾಡಿದೆ ಅಂತ ಅಂದ್ಕೊಂಡು ಪಾಸಿಟಿವ್ ಆಗಿ ಆ ಒಂದು ಪ್ರೋಗ್ರಾಮಿಂಗ್ನ ಎಂಡ್ ಮಾಡೋದು ನಿಧಾನವಾಗಿ. ಅಂದರೆ ಜೋರಾಗಿ ಹೇಳಕ್ಕೆ ಹೋಗಬೇಡಿ, ಇದ್ರ ಮೆಥಡ್ ಹೆಸರೇ ವಿಸ್ಪರಿಂಗ್ ಅಂತ, ಗುಸ್ಸು ಗುಸ್ಸು ಅಂತ ಹೇಳಬೇಕು, ಮಗು ನಿದ್ರೆಯಿಂದ ಎಚ್ಚರಿಕೆ ಆಗಬಾರ್ದು. ಓಕೆ, ಈ ಥರ ಎಷ್ಟು ದಿನ ಮಾಡಬೇಕು? ಮಾಡಿ, ಏನೂ ತಪ್ಪಿಲ್ಲ, ಹದಿನೈದು ದಿನ, ಇಪ್ಪತ್ತು ದಿನ, ಅಥವಾ ಮಗುವಲ್ಲಿ ಆ ಬದಲಾವಣೆ ಆಗೋವರೆಗೂ ಮಾಡ್ತಾ ಹೋಗ್ಬೋದು. ಬಟ್ ಈ ಮೆಥಡ್ ತುಂಬ ಎಫೆಕ್ಟಿವ್ ಆಗಿರೋದ್ರಿಂದ ಕೆಲವೇ ದಿನಗಳಲ್ಲಿ ಚಮತ್ಕಾರಯುತವಾದ ಬದಲಾವಣೆ ಆಗುತ್ತೆ ಅಂತ ತುಂಬ ಜನ Therapy ಕ್ಲೈಂಟ್ಗಳು ತಮ್ಮ ಅಭಿಪ್ರಾಯವನ್ನು ಹಂಚ್ಕೊಂಡಿದ್ದಾರೆ. ವೀಕ್ಷಕರೇ, ಈ ಒಂದು ಮೈಂಡ್ ಪ್ರೋಗ್ರಾಮಿಂಗ್ ನಮ್ಮ ಕ್ಲಿನಿಕಲ್ Hypnotherapy ಯಲ್ಲಿ ಒಂದು ಮೆಥಡ್ ಇದು. ಈ ಥರದ ಇನ್ನೂ ಸಾಕಷ್ಟು ಮೆಥಡ್ಗಳ ಮೂಲಕ ನಾವು ನಮ್ಮ ಮೈಂಡನ್ನೂ ಪ್ರೋಗ್ರಾಮ್ ಮಾಡ್ಕೋಬಹುದು, ನಮ್ಮ ಆಪ್ತರ ಮೈಂಡ್ಗೂ ಕೂಡ ಸೂಕ್ತವಾದ ಸಲಹೆ ಸೂಚನೆಗಳನ್ನು ಕೊಡಬಹುದು. ಇನ್ನು ಇನ್ಯಾವ ರಿಲೇಷನ್ಶಿಪ್ಪಲ್ಲಿ ನಿಮಗೆ ಈ ಥರ ತುಂಬ ಚಾಲೆಂಜ್ ಇದೆ, ನಿಮ್ಮ ಗಂಡ ಹೇಳೋ ಮಾತು ಕೇಳ್ತಿಲ್ವಾ, ಅಥವಾ ಯಾರೋ ಬ್ಯಾಡ್ ಹ್ಯಾಬಿಟ್ಸ್ಗೊಳಗಾಗಿದ್ದಾರಾ, ಅಥವಾ ಯಾರೋ ಕೊಲೀಗ್ಸ್ ತೊಂದರೆ ಕೊಡ್ತಾ ಇದ್ದಾರಾ, ಈ ಥರದ್ದು ಏನಾದರೂ ಅಂದರೆ ನಿಮ್ಮ ಕಂಟ್ರೋಲಲ್ಲಿಲ್ಲ, ಬಟ್ ಅವ್ರು ನಿಮಗೆ ತುಂಬ ನೆಗೆಟಿವ್ ಆಗಿ ಇನ್ಫ್ಲುಯೆನ್ಸ್ ಮಾಡ್ತಾ ಇದ್ದಾರೆ, and you hope and wish that you can take better control, ಆ ಥರದ್ದು ಯಾವುದಾದ್ರೂ ಕ್ರಿಟಿಕಲ್ ಸಿಚುವೇಶನ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಖಂಡಿತ ಮುಂಬರುವ ವಿಡಿಯೋಗಳಲ್ಲಿ ಆ ವಿಷಯವನ್ನೂ ಸಹ ಕವರ್ ಮಾಡುವ ಪ್ರಯತ್ನವನ್ನು ಮುಂದಿನ ಸಂಚಿಕೆಗಳಲ್ಲಿ ಮಾಡ್ತೀವಿ. ಇನ್ನು ನಮ್ಮ doctor Purvi Jayaraj YouTube channel Kannada ಮತ್ತು ಇಂಗ್ಲೀಷ್ ಎರಡೂ ಭಾಷೆಗಳಲ್ಲಿ ಲಭ್ಯ ಇದೆ. ನೀವು ಈ ಎರಡೂ ಯೂಟ್ಯೂಬ್ ಚಾನಲ್ಗಳಿಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಬೆಲ್ ಬಟನ್ ಮೇಲೆ, ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಎಷ್ಟೋ ಜನ ತನ್ನ ಮಕ್ಕಳನ್ನು ಹೆಮ್ಮೆಯಿಂದ ಪ್ರೆಸೆಂಟ್ ಮಾಡ್ಕೊಳ್ತಾ ಇದ್ರು ಫ್ಯಾಮಿಲಿ ಗ್ಯಾದರಿಂಗಲ್ಲಿ, ಗೆಟ್ ಟುಗೆದರಲ್ಲಿ, ಒಳಗಡೆ ಏನೇನೋ ನೋವು ಅನುಭವಿಸ್ತಾ ಇರ್ತಾರೆ ಮಕ್ಕಳಿಂದ. ಅವ್ರಿಗೂ ದಯವಿಟ್ಟು ಹಂಚ್ಕೊಳ್ಳಿ. ಅವ್ರ ಮನೇಲಿ ಸ್ವಲ್ಪ ಶಾಂತಿ ಹೆಚ್ಚಾದರೆ ನಿಮಗೂ ಅದರ ಪುಣ್ಯ ಸಿಗೋ ಹಾಗೆ ಲೆಕ್ಕ ಅಲ್ವಾ? ಎಸ್, ಇನ್ನು ನಿಮಗೆ ಇನ್ನೂ ಸಾಕಷ್ಟು ಈ ಥರದ ವೀಡಿಯೋಸ್ಗಳು ನೋಡಬೇಕು ಅನ್ನೋ ಆಸೆ ಇದ್ದರೆ ನಮ್ಮ Samrudhi ವೆಲ್ನೆಸ್ ಸೆಂಟರ್ ವಾಟ್ಸಪ್ ಕಮ್ಯುನಿಟಿಯ ಲಿಂಕನ್ನು ಡಿಸ್ಕ್ರಿಪ್ಷನ್ ಹಾಕಿರ್ತೀವಿ, ಅದ್ರ ಮೇಲೆ ಕ್ಲಿಕ್ ಆಗಿ ಜಾಯ್ನ್ ಆಗಬಹುದು. ಮತ್ತು doctor Purvi Jayaraj WhatsApp channel ಕೂಡ ನೀವು ನನ್ನ ಜೊತೆಲಿ ಪರ್ಸನಲ್ ಆಗಿ ಕನೆಕ್ಟ್ ಆಗಬಹುದು. ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.